ಬಸವಣ್ಣವರು ಸಾಮಾಜಿಕ ಕ್ರಾಂತಿಕಾರಿ ಬದಲಾವಣೆ ತಂದು ಅನುಭವ ಮಂಟಪವನ್ನು ಸ್ಥಾಪಿಸಿದರು. ಎಲ್ಲ ಧರ್ಮದ ಶರಣರು, ಕವಿಗಳು ಮತ್ತು ಎಲ್ಲರೂ ಸೇರಿ ಈ ಸಾಮಾಜಿಕ ಧಾರ್ಮಿಕ ಸಂಸತ್ತಿನಲ್ಲಿ ಭಾಗವಹಿಸಿದರು. ಎಲ್ಲ ಜಾತಿಯ ಎಲ್ಲ ವ್ಯಕ್ತಿಗಳ ಸಾಮಾನ್ಯ ಜನರು ಭಾಗವಹಿಸಿ ತಮ್ಮ ಸಮಸ್ಯೆಗಳನ್ನು ಚರ್ಚಿಸಿದರು, ಬಗೆಹರಿಸಿಕೊಳ್ಳುತ್ತಾ ಇದ್ದರು.
ಅಣ್ಣ ಅಲ್ಲೇ ಇರು.
ಇವತ್ತು ನಮ್ಮ ಅಧ್ಯಕ್ಷರು ಉತ್ತಮವಾದಂಥ ಕೆಲಸವನ್ನು ಮಾಡಿದರು. ಮೊದಲನೇ ದ್ವಾರದಲ್ಲಿ ಅನುಭವ ಮಂಟಪದ ಒಂದು ಚಿತ್ರವನ್ನು ನೋಡಿದಾಗ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಎಂಥ ಒಂದು ತೀರ್ಮಾನವನ್ನು ಮಾಡಿದರು. ವಿಶೇಷವಾಗಿ ಹಿಂದುಳಿದ ವರ್ಗಗಳ, ಶೋಷಿತ ವರ್ಗಗಳ ಅನುಭವ ಮಂಟಪದ ಅಲ್ಲಂಪ್ರಭುವನ್ನು ಆ ದಿನ ಅಧ್ಯಕ್ಷರನ್ನು ಮಾಡುವುದರ ಮುಖಾಂತರ ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಟ್ಟರು. ಮಾನವರಲ್ಲಿ ಸಮಾನತೆಯನ್ನು ಕಂಡುಕೊಳ್ಬೇಕು ಅಂತ ಆ ದಿನನೇ ಮಾಡಿದರು. ಉದಾಹರಣೆ, ಅವರು ಮಾಡಿದಂಥ ಮಾದಾರ ಚೆನ್ನಯ್ಯ, ಕಕ್ಕಯ್ಯನವರು, ಹರಳಯ್ಯನವರು ಇಂಥ ಮಹಾನ್ ಶೋಷಿತ ವರ್ಗ ಜನಗಳನ್ನು ನನ್ನ ತಂದೆ ಅಂದರು, ನನ್ನ ಅಣ್ಣ ತಮ್ಮ ಅಂದರು, ನನ್ನ ಅಕ್ಕ ತಂಗಿ ಅಂತಂದರು. ಇದನ್ನು ಹೇಳುವುದರ ಮುಖಾಂತರ ಕಾರ್ಯರೂಪಕ್ಕೆ ಹೋದರು. ಕಾರ್ಯರೂಪಕ್ಕೆ ಹೋಗಿ ಶಿವಲಿಂಗೇಗೌಡರು ಹೇಳಿದಾಗೆ ಮಧುವರ್ಷ ಮಗಳನ್ನು ಹರಳಯ್ಯನವರಿಗೆ ಮದುವೆ ಮಾಡಿದಂಥ ಒಂದೇ ಒಂದು ಕಾರಣಕ್ಕೆ ಪ್ರಧಾನಮಂತ್ರಿ ಸ್ಥಾನವನ್ನು ಕಳೆದುಕೊಂಡಂಥ ಮಹಾನ್ ಚೇತನ. ಈ ಸಮುದಾಯಗಳು ಯಾವತ್ತೂ ಕೂಡ ಅವ್ರನ್ನ ಮರೆಯುವಂಗಿಲ್ಲ. ಅದರಲ್ಲಿ ವಿಶೇಷವಾಗಿ ನಮ್ಮ ಸಮುದಾಯದ ಮಾದಾರ ಚೆನ್ನಯ್ಯವರು ನಮ್ಮ ತಂದೆ ಅಂತ ಹೇಳ್ತಾರೆ. ಅವರ ಸಮಾನತೆಯ ವಿಷಯಗಳನ್ನು ಕರ್ನಾಟಕ ರಾಜ್ಯ ಹನ್ನೆರಡು ಶತಮಾನ ಏನು ಅವರು ಪ್ರಾರಂಭ ಮಾಡಿದರು ಅದನ್ನು ನಿಜವಾಗೂ ಜಾರಿಗೆ ತಂದಿದ್ರೆ ಭಾರತ ದೇಶ ಎಲ್ಲ, ದೇಶದಲ್ಲಿ ಯೇಸು ಕ್ರಿಸ್ತ ಯಾವ ರೀತಿ ಸಮಾನತೆ, ಒಂದು ವ್ಯಕ್ತಿ ಒಂದು ದೇವರಾಗಿ ಆದರೂ ಆ ರೀತಿ ಬಸವಣ್ಣವರು ಆ ಸ್ಥಾನಕ್ಕೆ ಹೋಗ್ತಿದ್ರು. ಯಾವ ಕಾರಣದಿಂದ ಇದು ನಿಂತು ಹೋಯಿತೋ, ಅವರ ಒಂದು ವಚನಗಳನ್ನು ವಿಕಾಸ ಯಾಕಾಗಲಿಲ್ಲ ಅನ್ನೋದು ನೋವಿನ ಸಂಗತಿ. ಯಾಕಂದರೆ ಇವತ್ತು ಇದಿರ್ತಿರ್ಲಿಲ್ಲ, ಈ ವರ್ಣಭೇದ ಇರ್ತಿರ್ಲಿಲ್ಲ, ಈ ಧರ್ಮ ಇರ್ತಾ ಇಲ್ಲ, ಮಾನವರೆಲ್ಲ ಒಂದೇ ಅನ್ನೋ ವಾತಾವರಣ ಈ ಜಗತ್ತಿನಲ್ಲಿ ಸೃಷ್ಟಿಯಾಗಿದ್ದರೆ ಇದು ಜಗತ್ತಿಗೆ ಮಾರ್ಗದರ್ಶನವಾಗ್ತಿತ್ತು. ಮತ್ತು ಭಾರತ ದೇಶ, ಭರತಖಂಡ, ವಿಶೇಷವಾಗಿ ಕರ್ನಾಟಕ ಬಹಳ ಸಮಾಧಾನವಾಗಿ ಸಮಾನತೆಯನ್ನು ಕಂಡುಕೊಳ್ತಾ ಇತ್ತು. ಪುರಾಣಗಳಲ್ಲಿ ಹೇಳ್ತಾರೆ, ಶ್ರೀರಾಮಚಂದ್ರನಿಗೆ ಆದಿಜಾಂಬವ ಕುಲ, ನಾನು ಆದಿಜಾಂಬ ಕುಲಕ್ಕೆ ಸೇರಿದವನು, ಆಂಜನೇಯನು, ಅಂಗದನು, ಜಾಂಬವಂತನು ಅವರ ಜೊತೆಯಲ್ಲಿ ನಿಂತಂತಾನೆ. ವಶಿಷ್ಠರಿಗೆ ನಮ್ಮ ಹೆಣ್ಣು ಮಕ್ಕಳನ್ನ ಅರುಂಧತಿಯನ್ನು ಕೊಟ್ಟು ಮದುವೆ ಮಾಡಿದಂಥವು. ಕೃಷ್ಣ ಪರಮಾತ್ಮನಿಗೆ ಜಾಂಬವತಿ ಮಕ್ಕಳನ್ನು ಕೊಟ್ಟಿದ್ದು, ಮಗಳನ್ನು ಕೊಟ್ಟಿದ್ದು, ಇವೆಲ್ಲವೂ ಕೂಡ ಅವನ್ನ ತೆಗೆದು ನೋಡಿದಾಗ ಅಂದೇ ಅವರು ಪ್ರಾರಂಭ ಮಾಡಿದ್ರು.
ಓಕೆ.
ಆ ಯುಗ ಯುಗಗಳಲ್ಲೇ ಸಮಾನತೆಯನ್ನು ಕಾಣಬೇಕನ್ನೋದು ಯುಗ ಯುಗಗಳಲ್ಲೇ ಪ್ರಾರಂಭ ಆಯಿತು. ಬಸವಣ್ಣವರು ಬಂದ ಮೇಲೆ ಇದು ಹೆಚ್ಚಿನ ರೀತಿಯಲ್ಲಿ ಪ್ರೇರಣೆ ಆಯಿತು. ಮಹಾತ್ಮ ಗಾಂಧಿಯವರು ಇಂಥ ಪ್ರೇರಣೆಯಿಂದ ಈ ದೇಶದಲ್ಲಿ ಸ್ವಾತಂತ್ರ್ಯವನ್ನು ತಂದು ಸಮಾನತೆಯನ್ನು ಕಂಡುಕೊಳ್ಬೇಕಂತ ಚಿಂತನೆಯನ್ನು ಮಾಡಿದರು. ಇದೆಲ್ಲ ಕೂಡ ಬಸವಣ್ಣವರ ಪ್ರೇರಣೆಯಿಂದ ಆಗಿದೆ. ಆದರೆ ಇವತ್ತು ಈ ರಾಜ್ಯದಲ್ಲಿ, ಈ ರಾಷ್ಟ್ರದಲ್ಲಿ ಆ ರೀತಿ ಆಗೋದಕ್ಕೆ ಸ್ವಲ್ಪ ತೊಂದರೆಗಳಾಗಿದೆ. ನಾನು ಹೆಚ್ಚಿಗೆ ಟೈಮ್ ತೆಗೆದುಕೊಳ್ಳೋದಿಲ್ಲ, ಮಧ್ಯದಲ್ಲಿ ತಮ್ಮನ್ನು ಟೈಮ್ ಕೇಳಿದ್ದೀನಿ.
Okay.
ಭಾರತ ದೇಶದಲ್ಲಿ ಸಮಾಜದ ಸುಧಾರಣೆಗೆ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಹಲವು ಕಾರ್ಯಕ್ರಮಗಳನ್ನು ತಂದರು. ದಾಸೋಹ ಅದು ಬಸವಣ್ಣವರ ಚಿಂತನೆ. ಶೋಷಿತ ವರ್ಗರಿಗೆ, ಎಸ್ ಸಿ ಎಸ್ ಟಿ ವರ್ಗೆ ಇಪ್ಪತ್ನಾಲ್ಕು ಪರ್ಸೆಂಟು ರಿಸರ್ವೇಷನ್ ಮಾಡಿದ ಭಾರತದಲ್ಲಿ ಮೊಟ್ಟ ಮೊದಲು ರಾಜ್ಯ ಅದು ಬಸವಣ್ಣರ ಒಂದು ಚಿಂತನೆಗೆ, ಪರಿಕಲ್ಪನೆಗೆ ಅದು ಮಾರ್ಗದರ್ಶನವಾಗಿದೆ. ಎಸ್ ಸಿ ಎಸ್ ಟಿಗೆ ಒಂದು ಕೋಟಿ ರೂಪಾಯಿ ಕಾಂಟ್ರಾಕ್ಟ್ ಕೊಡಬೇಕನ್ನೋದು, ಇವೆಲ್ಲ ಕೂಡ ಮೈಲುಗಲ್ಲುಗಳಾಗ್ತವೆ ಸಮಾಜದ ಸುಧಾರಣೆಯಲ್ಲಿ. ಆ ಏನು ಅವರ ಚಿಂತನೆ ಇತ್ತು, ಆ ಚಿಂತನೆಯ ದಾರಿಯಲ್ಲಿ ಸಿದ್ದರಾಮಯ್ಯನವರು ನಡೆದಿದ್ದಾರೆ. ಇವೆಲ್ಲದರ ಜೊತೆಗೆ ಇವೆಲ್ಲವನ್ನು ನಡೆಯುವಂಥ ಕಾಲದಲ್ಲಿ ಅವ್ರಿಗೆ ಸ್ವಲ್ಪ ಕಷ್ಟ ಶುರುವಾಗಿದೆ. ನಾವು ಈ ಶೋಷಿತ ವರ್ಗ ಒಂದೇ ಅಂತಲ್ಲ, ನಾವೆಲ್ಲರೂ ಕೂಡ ಅವ್ರ ಜೊತೆಯಲ್ಲಿ ನಿಂತು ಅವರಿಗೆ ಶಕ್ತಿಯನ್ನು ತುಂಬಬೇಕು. ಬಸವಣ್ಣವರ ಏನು ಕಲ್ಪನೆ ಇತ್ತು, ಚಿಂತನೆ ಇತ್ತು, ಅದನ್ನು ನಡೆಸೋದಕ್ಕೆ ಗಾಂಧೀಜಿಯವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಏನು ಒಂದು ಸಮಾಜದಲ್ಲಿ ಸುಧಾರಣೆಯನ್ನು ಕಾಣಬೇಕು ಅಂತ ಹೊರಟಿದ್ದಾರೆ, ಆ ದಾರಿಯಲ್ಲಿ ನಡೆಯೋದಕ್ಕೆ ಸಿದ್ದರಾಮಯ್ಯನು ಮುಂದೆ ಹೋಗಬೇಕು.
Okay. Okay.
ಎಂಥ ಕಷ್ಟ ಬಂದರೂ ನಾವೆಲ್ಲ ಜೊತೆಯಲ್ಲಿರ್ತೀವಿ.
Okay.
ಬಸವಣ್ಣನ ಚಿಂತನೆಯನ್ನು ಜಗತ್ತಿಗೆ ತಿಳಿಸ್ಬೇಕು ಅಂತೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.